ನಮಸ್ಕಾರ ಸತೀಶ್ ಕೃಷ್ಣರಾಜ್ ಒಡೆಯರ್ ಅವರೇ, ಹೇಗಿದ್ದೀರಾ? Thank you so much ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ. ಟೀ ಕಾಫಿ ಏನಾಯಿತು ಸತೀಶ್ ಕೃಷ್ಣರಾಜ್ ಒಡೆಯರ್ ಸರ್? ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ.
ಯಾರೆಲ್ಲ ಲೈವಲ್ಲಿದ್ದೀರಾ ಸ್ಕ್ರೀನ್ನ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ನಮಸ್ಕಾರ ಸತೀಶ್ ಕೃಷ್ಣರಾಜ್ ಒಡೆಯರ್ ಅಭಿಮಾನಿಗಳೇ, ಹೇಗಿದ್ದೀರಾ? ಏನೂ ಇಲ್ಲ ಸರ್, ಏನು ಮಾಡ್ತಾ ಇಲ್ಲ, ಹೇಳಿ ಏನು ಸಮಾಚಾರ? ಟೀ ಕಾಫಿ ಏನಾಯಿತು ಸರ್? ಇರೋದಕ್ಕೆ ಓ ಹೌದಾ sir, super super. Tea coffee ಏನಾಯಿತು ಸರ್? ಹೌದಾ ಸರ್, ನಮ್ಮದು ಟೀ ಕಾಫಿ ಟೀ ಏನೂ ಕುಡಿಯಲ್ಲ ಸರ್, ಯಾಕೆ ಸರ್? ನಂದು ಟೀ ಮಾಡಬೇಕು ಸರ್ ಈಗ. Thank you so much ಲೈವ್ಗೆ join ಆಗಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ಸತೀಶ್ ಕೃಷ್ಣರಾಜ್ ಒಡೆಯರ್ ಅವರೇ. ಹೌದಾ ಸರ್, ಓಕೆ ಓಕೆ.
ಯಾರೆಲ್ಲ ಇದ್ದೀರಾ ಬೇಗ ಬೇಗ ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ ಲೈವ್ಗೆ ಲೈಕ್ ಕೊಡಿ. ಎಲ್ಲರೂ ಎಲ್ಲಿಂದ ಲೈವ್ಗೆ ಜಾಯಿನ್ ಆಗಿದ್ದೀರಾ ಅಂತ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ಹೌದಾ ಸರ್, ಯಾರೂ ಬಂದಿಲ್ಲ, ನಾನು ಒಬ್ಬನೇ ಇದ್ದೀನಿ ಅಂತ ಹೇಳ್ತಾ ಇದ್ದೀರಾ. Thank you so much sir. Mute live ಆದರೂ ಕಮೆಂಟ್ ಹಾಕಿ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ತುಂಬ ತುಂಬ ಧನ್ಯವಾದಗಳು. ಸಾರಿ, ಮ್ಯೂಟ್ ಲೈವ್ ಅಲ್ಲ, ವಿತೌಟ್ ಆಡಿ ವಿಡಿಯೋ ಲೈವ್. ಇಲ್ಲ ಸರ್, ಆ ರೀತಿ ಏನೂ ಇಲ್ಲ, ಹುಷಾರಿಲ್ಲ. ಸತೀಶ್ ಸರ್, ನಿಮ್ಮ ಕನ್ಸರ್ನ್ಗೆ ತುಂಬ ತುಂಬ ಧನ್ಯವಾದಗಳು. ಬಟ್ ಎಲ್ಲ ಎಲ್ಲ ಆಗಿದೆ ಸರ್, ಹಾಸ್ಪಿಟ್ಲಿಗೆ ಚೆಕಪ್ ಮಾಡಿಸ್ಕೊಂಡಾಯಿತು, ಟ್ಯಾಬ್ಲೆಟ್ ಎಲ್ಲ ತಗೊಂಡಿದ್ದೀನಿ. ಬಿಡೋದು ಬೇಡ ಅಂತ ಜಾಯ್ನ್ ಆಗಿದೆ ಅಷ್ಟೇ. Thank you so much sir.
ಮಕನ್ rest ಮಾಡು ಅಂತ ಬಿಟ್ಟು ಹೋದೆ. ಸರಿ.
Naveen sir hi hi. ಅಕ್ಕ ಕಾಣ್ತಿಲ್ಲ? ಇಲ್ಲ ಸರ್, ವಿತೌಟ್ ಫೇಸ್ ಲೈವ್ ಬಂದಿದ್ದೀನಿ ಇವತ್ತು, ಸ್ವಲ್ಪ ಹುಷಾರಿಲ್ಲ ಅದಕ್ಕೆ. ಸೂಪರ್ ಟ್ರೋಫಿ ಶೇರ್ ಮಾಡ್ತಾ ಇದ್ದಾರೆ ನಮ್ಮ ಸತೀಶ್ ಕೃಷ್ಣರಾಜ್ ಒಡೆಯರ್ ಅಭಿಮಾನಿಯವರು. ನವೀನ್ ಸರ್, ಟೀ ಕಾಫಿ ಏನಾಯಿತು ಸರ್?
ನಾಟಕ, ಬರೀ ನಾಟಕ. ಓಹೋ. ಓಹೋ, ಭಾರಿ ನಾಟಕ, ಬರೀ ನಾಟಕ ಅಂದ್ರೆ ಮತ್ತಂಗ.
ಲೈಕ್ ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ thank you so much Naveen sir. ಹೌದು ಸರ್, ಸತೀಶ್ ಸರ್ ಹೌದು. ಸುಕೇಶ್ ಡಿ ಸರ್, ನಂದು ಟೀ ಆಗಿಲ್ಲ ಇನ್ನು, ಈಗ ಮಾಡಬೇಕು. ನಿಮ್ದಾಯ್ತಾ? ಓ ಚುಕ್ಕಿ ಚಂದ್ರ ಬ್ರದರ್, ಹಾಯ್ ಹಾಯ್, ಹೇಗಿದ್ದೀರಾ brother? Thank you so much ಲೈವಿಗೆ join ಆಗಿದ್ದಕ್ಕೆ. ಹೌದು ಹೌದು ಸತೀಶ್ ಸರ್, ತುಂಬ ತುಂಬ ಧನ್ಯವಾದಗಳು. ನಾನೀಗ ಅದನ್ನೇ ಹೇಳೋಣ ಅಂತಿದ್ದೆ, ಎಕ್ಸಿಟ್ ಆಗ್ತೀನಿ. ಜಸ್ಟ್ ಜಾಸ್ತಿ ಆಗಿಲ್ಲ ಸರ್, ಒಂದು ಹತ್ತು ನಿಮಿಷ ಆಯಿತು ಅಷ್ಟೇ ಲೈವಿಗೆ ಜಾಯ್ನ್ ಆಗಿ. ಟೈಮ್ ಮಿಸ್ ಮಾಡಬಾರ್ದಂತ ಜಾಯ್ನ್, ಸೊ ಅದಕ್ಕೆ ಜಾಯ್ನ್ ಆಗಿದ್ದು. ಲಿಂಕ್ ಕನ್ಫ್ಯೂಸ್ ಆಯಿತು sis. It's okay, it's okay Annaiah, it's okay. ಇಲ್ಲ ಇಲ್ಲ ಬ್ರದರ್, ಒಂದು ಸ್ವಲ್ಪ ಹಾಗೆ. ಓಕೆ ಓಕೆ, thank you Chini. ಏನಾಯಿತು? Thank you so much ಲೈವ್ಗೆ join ಆಗಿ ಸಪೋರ್ಟ್ ಮಾಡೋದಕ್ಕೆ. ನಾಳೆ ಬೆಳಗ್ಗೆ ಸಿಗ್ತೀನಿ ನಿಮಗೆಲ್ಲರಿಗೂ. Bye bye, take care. Okay sir, thank you so much Krishnaraj Wadiyar ಅವರೇ, thank you so much. Bye all, take care, bye bye.